ನಮಸ್ಕಾರ ಸ್ನೇಹಿತರೆ, ಬಿಜೆಪಿ ಈಗ ಆಪರೇಷನ್ 272 ಮಾಡಲು ಹೊರಟಿದೆ. ಈಗ ಯಾಕೆ ಬಿಜೆಪಿಗೆ ಈ ಅಗತ್ಯ ಬಂತು? ಸಮ್ಮಿಶ್ರ ಸರ್ಕಾರದಿಂದ ಕೇಂದ್ರದಲ್ಲಿ ಅಧಿಕಾರದಲ್ಲಿ ಇದೆ, ಮತ್ತೇಕೆ ಈಗ ಇಂಥ ತುರ್ತು ಪರಿಸ್ಥಿತಿಯಲ್ಲಿ ಆಪರೇಷನ್ 272 ಮಾಡಲಿಕ್ಕೆ ಬಿಜೆಪಿ ಯಾಕೆ ಹೊರಟಿದೆ? ಹಿಂದೆಲ್ಲ ಹಾಕ್ತಿದ್ರೆ ಇದು ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಬ್ರೇಕಿಂಗ್ ನ್ಯೂಸ್ ಆಗ್ತಾ ಇತ್ತು, ಆದರೆ ಈಗ ಆಗಿಲ್ಲ ಬಿಡಿ. ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಏನು ತೋರಿಸಬೇಕು ಏನು ತೋರಿಸಬಾರದು ಅನ್ನೋದು ಎಲ್ಲ ನಿರ್ಧಾರವಾಗಿಯೇ ಇರ್ತದೆ ಮೊದಲೇ, ಆದುದರಿಂದ ಅದು ಬರುವುದಿಲ್ಲ. ಈಗ ಬಿಜೆಪಿಗೆ ತುರ್ತಾಗಿ ತನ್ನ ಸಂಖ್ಯೆಯನ್ನು 272 ಮಾಡಿ ಸಂಸತ್ತಿನಲ್ಲಿ ಬಹುಮತ ತಲುಪಬೇಕಿತ್ತು. ಯಾಕೆ ಮಿತ್ರಪಕ್ಷ ಬೆಂಬಲ ಇದ್ದ ಸರ್ಕಾರಕ್ಕೆ ಯಾವುದೇ ಅಪಾಯ ಇಲ್ಲ, ಮತ್ತೆ ಯಾಕೆ ಬಿಜೆಪಿಗಿಂತ ಸ್ಥಿತಿ ಪರಿಸ್ಥಿತಿ ಮತ್ತು ಬಿಜೆಪಿಯ ಈಗ ಅಂತ ಪ್ರಯತ್ನಕ್ಕೆ ಯಾಕೆ ಕೈ ಹಾಕಿದೆ? ಬನ್ನಿ ನೋಡೋಣ. ಈಗ ನಮಗೆ ಗೊತ್ತಿರುವ ಹಾಗೆ 4 ರಾಜ್ಯಗಳ ವಿಧಾನಸಭೆ ಚುನಾವಣೆ ಇದೆ. ಅದರಲ್ಲಿ 2 ರಾಜ್ಯದ ಚುನಾವಣೆ ಘೋಷಣೆ ಆಗಿದೆ, ಜಮ್ಮು ಕಾಶ್ಮೀರ ಮತ್ತು ಹರಿಯಾಣ. ಅನಂತರ ಜಾರ್ಖಂಡ್ ಚುನಾವಣೆ ಇದೆ, ನಂತರ ಮಹಾರಾಷ್ಟ್ರ ಚುನಾವಣೆ ಇದೆ, ಆಮೇಲೆ ಬರುವ ವರ್ಷ ಬಿಹಾರ ಚುನಾವಣೆ ಇದೆ, ದಿಲ್ಲಿ ಚುನಾವಣೆ ಇದೆ. ಹೀಗೆಲ್ಲ ಚುನಾವಣೆಗಳಿದೆ. ಅದು ಬರುವ ವರ್ಷದ ಮಾತು ಬಿಟ್ಟು ಹಾಕೋಣ. ಈ ವರ್ಷದ ವಿಷಯ ಅಂದರೆ 4 ಚುನಾವಣೆ ಈ ವರ್ಷ ಡಿಸೆಂಬರ್ ಒಳಗೆ ಆಗುತ್ತದೆ, ಹಾಗೆ ಫಲಿತಾಂಶ ಬರುತ್ತದೆ. ಸ್ಥಿತಿ ಬಿಜೆಪಿ ಒಳಗಿನ ಸ್ಥಿತಿ ಏನಾಗಿದೆ ಅಂದರೆ, ಈಗ ನಡೆಯಲಿರುವ 4 ರಾಜ್ಯಗಳ ಚುನಾವಣೆಯಲ್ಲಿ ಬಿಜೆಪಿ ಮೋದಿ ಶಾ ನೇತೃತ್ವದ ಜೋಡಿಯಿಂದ ಗೆಲ್ಲಲು ಸಾಧ್ಯವಿಲ್ಲ ಅನ್ನುವಂತಹ ಎಲ್ಲ ಸಮೀಕ್ಷೆಗಳು ಬರ್ತಾ ಇತ್ತು. ಬಿಜೆಪಿ ಒಳಗಿನ ಆಂತರಿಕ ಸಮೀಕ್ಷೆ ಕೂಡ, ಇನ್ನು ಮಾಧ್ಯಮಗಳು ಮಾಡ್ತಿರೋ ಸಮೀಕ್ಷೆಗಳು ಕೂಡ ಎಲ್ಲ ಕಡೆ ಬಿಜೆಪಿಗೆ ಸೋಲು ಕಟ್ಟಿಟ್ಟ ಬುತ್ತಿ, ಅದರಲ್ಲೂ ಅಂತಿಂತ ಸೋಲಲ್ಲ, ಹೀನಾಯವಾಗಿ ಸೋಲಬಹುದು ಅನ್ನುವಂತಹ ಸ್ಥಿತಿ ಇದೆ. ವಿಧಾನಸಭೆ ಚುನಾವಣೆ ಸೋತ್ರೆ ಕೇಂದ್ರ ಸರ್ಕಾರಕ್ಕೆ ಏನಾದರೂ ಅಪಾಯ ಇದೆಯಾ? ಈಗ ನಡೆಯುತ್ತಿರುವುದು ವಿಧಾನಸಭೆ ಚುನಾವಣೆ, ಮತ್ತೆ ಬಿಜೆಪಿ ಕೇಂದ್ರದಲ್ಲಿ ತನ್ನ ಬಹುಮತ ಹೆಚ್ಚಿಸಲು ಯಾಕೆ ಮುಂದಾಗಿದೆ? ಈ ಪ್ರಶ್ನೆ ಮನದಲ್ಲಿ ಮೂಡುವುದು ಸಹಜ. ಇದಕ್ಕೆ ಉತ್ತರ ಏನಪ್ಪಾ ಅಂದ್ರೆ, ಈ 4 ರಾಜ್ಯಗಳ ಚುನಾವಣೆಯಲ್ಲಿ ಬಿಜೆಪಿ ಒಂದು ವೇಳೆ ಸೋತರೆ ಬಿಜೆಪಿ ತಂತ್ರಗಾರಿಕೆ ಇದೆ, ಸೋಲುತ್ತೋ ಗೆಲ್ಲುತ್ತೋ ಆಮೇಲೆ ನೋಡೋ ಫಲಿತಾಂಶ. ಆದರೆ ಮೇಲ್ನೋಟಕ್ಕೆ ಫಲಿತಾಂಶ ಸೋಲು ಬರ್ಬೋದು ಅನ್ನುವ ರೀತಿಯಲ್ಲಿ ಇದೆ. ಸೋತರೆ ಮುಂದಕ್ಕೇನು? ಅವಾಗ ಬಿಜೆಪಿ ಒಳಗೆ ಮೋದಿ ಶಾ ಜೋಡಿಯ ವಿರುದ್ಧ ದೊಡ್ಡ ಮಟ್ಟದ ಬಂಡಾಯ ಶುರುವಾಗ್ತದೆ, ಒಂದನೆಯದು. ಎರಡನೆಯದು, ಈಗಾಗಲೇ RSS Modi Shah ಜೋಡಿ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದೆ. ನಾಯಕತ್ವ ಬದಲಾವಣೆ ಆಗಬೇಕು ಅನ್ನುವಂಥ ಕೂಗು ಒಳಗಿಂದೊಳಗೆ ಕೇಳಿ ಬರ್ತಾ ಇದೆ. ಇನ್ನು ಮೋದಿ ಶಾ ನೇತೃತ್ವದಲ್ಲೇ ಚುನಾವಣೆ ಎದುರಿಸಿ ಸೋತರೆ ಆಗ ಸಹಜವಾಗಿ ಮೋದಿ ಶಾ ಜೋಡಿ ದುರ್ಬಲ ಆಗಿದೆ ಎಂದೇ ಭಾವಿಸುತ್ತಾ ಇದ್ದಾರೆ. ಅವಾಗ ಬಿಜೆಪಿ ಒಳಗಿನಿಂದ ಬಂಡಾಯ ಧ್ವನಿ ಹೇಳುವುದು ಸಹಜ. ಇನ್ನು ಹೊರಗಿನಿಂದ ಯಾರು ಬಿಜೆಪಿಯನ್ನು ಬೆಂಬಲಿಸುವ ಮಿತ್ರ ಪಕ್ಷಗಳೇನಿದೆಯೋ, ಸುಮಾರು 27-28 ಮಿತ್ರ ಪಕ್ಷಗಳು ಬಿಜೆಪಿಯ ಬೆಂಬಲದಲ್ಲಿ ಇದೆ, NDAದಲ್ಲಿ ಇದೆ. ಅದರಲ್ಲಿ ಒಂದು 10-12 ಪಕ್ಷಗಳಲ್ಲಿ MPಗಳಿದ್ದಾರೆ, ಬಾಕಿ ಅಷ್ಟೇ ಹೆಸರಿಗೆ ಮಾತ್ರ. ಈ ಬಿಜೆಪಿಯ ಮಿತ್ರ ಪಕ್ಷಗಳಲ್ಲಿ ಕೂಡ ತಳಮಳ ಶುರುವಾಗ್ತದೆ. ಯಾಕೆಂದರೆ ಯಾವ ಪಕ್ಷ ವಿಧಾನಸಭೆ ಚುನಾವಣೆಯಲ್ಲಿ ಸೋಲ ಮೇಲೆ ಸೋಲುತ್ತಾ ಹೋಗ್ತದೆ, ನಾವು ಅವರ ಜೊತೆ ಇದ್ದರೆ ನಮಗೂ ಮುಂದಕ್ಕೆ ಸೋಲಾಗಬಹುದು ಅನ್ನುವ ಆತಂಕ ಅವರಿಗೂ ಕಾಡುತ್ತದೆ. ಅವಾಗ ಸಹಜವಾಗಿ ಅವರು ಕೂಡ ದೂರವಾಗುವ ಯೋಚನೆ ಮಾಡಬಹುದು ಅಲ್ವಾ? ಸರ್ಕಾರ ಬಿದ್ದರೂ ಬೀಳ್ಬೋದು. ಇಂತಹ ಸ್ಥಿತಿಯನ್ನು ತಪ್ಪಿಸಬೇಕಾದ್ರೆ ಬಿಜೆಪಿಗೆ ಲೋಕಸಭೆಯಲ್ಲಿ ಬಹುಮತ ಬೇಕು. ಎಲ್ಲಿಂದ ಬರೋದು ಬಹುಮತ? ಚುನಾವಣೆ ನಡೀತದೆ ಇಲ್ಲ ತಾನೆ? ಅದಕ್ಕಾಗಿ ಈಗ ಬಿಜೆಪಿ ತನ್ನ ಮಿತ್ರ ಪಕ್ಷಗಳನ್ನೇ ಒಡೆಯಲು ಹೊರಟಿದೆ, ನುಂಗಲು ಹೊರಟಿದೆ. ಇನ್ನೊಂದು ಅರ್ಥದಲ್ಲಿ ಮಿತ್ರ ಪಕ್ಷಗಳ ಬೆನ್ನಿಗೆ ಚೂರಿ ಹಾಕಲು ಹೊರಟಿದೆ ಅಂತಲೇ ಹೇಳ್ಬೋದು. ಮೊತ್ತ ಮೊದಲನೇಗೆ LJP. ಇನ್ನು ಕೆಲವೇ ದಿನಗಳಲ್ಲಿ LJPಯ ಮುಖ್ಯಸ್ಥ chiragpaswan ಚುನಾವಣೆ ಗೆಲುವೇ ಅಮಾನ್ಯ ಅಂತ ಚುನಾವಣೆ ಅವನು ಗೆದ್ದಿದ್ದಾರಲ್ಲ, ಅವನ ಸಂಸತ್ ಸದಸ್ಯವೇ ರದ್ದಾದರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಅಂತ ಸುದ್ದಿ ಬಂದ್ರೆ ಬರ್ತದೆ, ನೋಡ್ತಾ ಇರಿ. ಯಾಕೆಂದ್ರೆ chiragpaswan ಬಿಜೆಪಿಯ ಧ್ವನಿಗೆ ಜೊತೆಗೂಡಿಸುವುದಿಲ್ಲ. ಅದು ವಕ್ಫ್ ಬೋರ್ಡ್ ಮಂಡಳಿ ವಿಷಯ ಇರ್ಬೋದು, ಜಾತಿ ಜನಗಣತಿ ವಿಷಯ ಇರ್ಬೋದು, ಇನ್ನು ಹಲವಾರು ವಿಷಯಗಳಲ್ಲಿ ಭಿನ್ನಾಭಿಪ್ರಾಯ ಇದೆ ಬಿಜೆಪಿಯೊಂದಿಗೆ. ಈಗ ಬಿಜೆಪಿ ಏನ್ ಮಾಡ್ತಾ ಇದೆ, ಏನು ಮಾಡುವ ಹೊರಟಿದೆ ಅಂದ್ರೆ, LJPಯ ಸಂಸದರನ್ನೇ ತಮ್ಮ ಕಡೆಗೆ ಸೆಳೆದ್ರೆ, ನಾಯಕನನ್ನು ಅಮಾನ್ಯ ಮಾಡಿದರೆ, ಸಂಸದರನ್ನು ಅವನ ಸಂಸತ್ ಸದಸ್ಯವನ್ನೇ ರದ್ದು ಮಾಡಿದರೆ, ಬಾಕಿ 2-3 ಸಂಸದರು ಇರುವವರನ್ನು ಸೆಳ್ಕೊಳ್ಳೋದು ಏನು ಕಷ್ಟ? ದುಡ್ಡುಂಟಲ್ಲ.
ಆರಾಮಾಗಿ ಮಾಡ್ಬೋದು. ಒಂದು LJP ಒಂದು ಆಯಿತು. ಇನ್ನು JDU, ನಿನ್ನೆ ಆ ಸುದ್ದಿ ಕೇಳಿರ್ಬೋದು. ಬಹಳ ಸಮಯಗಳಿಂದ JDಯ ರಾಷ್ಟ್ರೀಯ ವಕ್ತಾರ, JDUಯ ರಾಷ್ಟ್ರೀಯ ವಕ್ತಾರ KC ತ್ಯಾಗಿ ಹಠಾತ್ ರಾಜೀನಾಮೆ ಕೊಟ್ಟರು. nitishkumar ಮೌನವಾಗಿದ್ದಾರೆ. JDU ಪಕ್ಷದ MPಗಳೆಲ್ಲ BJP ಸ್ವರದಲ್ಲೇ ಹೇಳ್ತಿದ್ದಾರೆ. ಅದೇ KC ತ್ಯಾಗಿ ಭಿನ್ನಾಭಿಪ್ರಾಯ ವ್ಯಕ್ತಪಡಿಸಿದ್ರು ಮೊನ್ನೆ. ಇಸ್ರೇಲ್ ವಿಷಯಕ್ಕೆ ಸಂಬಂಧಿಸಿದ ಆಗಿರ್ಬೋದು, ಜಾತಿ ಜನಗಣತಿ ವಿಷಯಕ್ಕಾಗಿರ್ಬೋದು, ಮೀಸಲಾತಿ ವಿಷಯದಾಗಿರ್ಬೋದು. ಅವರು ಇರುವ ಈಗ ಸಂಸದರಿಗಿಂತ ಅವರ ಅಭಿಪ್ರಾಯ ಭಿನ್ನವಾಗಿತ್ತು. ಅದನ್ನು BJP ಸಹಿಸಿಕೊಳ್ಳುವ ಸ್ಥಿತಿಯಲ್ಲಿ ಇಲ್ಲ. ಆದುದರಿಂದ KC ತ್ಯಾಗಿ ರಾಜೀನಾಮೆ ಕೊಡುವುದು ಅನಿವಾರ್ಯವಾಯಿತು. ರಾಜಕೀಯ ಪಡಶಾಲೆಯಲ್ಲಿ ಹರಿದಾಡ್ತಿರುವ ಸುದ್ದಿಯ ಪ್ರಕಾರ ಅದೇ JDU ಇಂದ Nitish ಕುಮಾರ್ನ ಉಚ್ಚಾಟನೆ ಆದರೂ ಆಗ್ಬೋದು. JDU ಇಂದ nitishkumar ಉಚ್ಚಾಟನೆಯಾಗಿ JDUನ ಸಂಸದರು ಎಲ್ಲ BJPಗೆ ಶಿಫ್ಟ್ ಆದರೂ ಆಶ್ಚರ್ಯ ಇಲ್ಲ ಮುಂದಿನ ಕೆಲವೇ ದಿನಗಳಲ್ಲಿ. ಎರಡೋದಾಯ್ತು, ಆಗಲಿ ಆಯ್ತು. ಇನ್ನು RLD ಒಂದೆರಡು ಲೋಕಸಭಾ ಸ್ಥಾನ ಇದೆ, ಅದು ಕೂಡ ಅಪಾಯ ಎದುರಿಸ್ತಾ ಇದೆ. ಭಿನ್ನಾಭಿಪ್ರಾಯದ ಭಿನ್ನ ಸ್ವರದಲ್ಲಿ ಮೊನ್ನೆ ಮೊನ್ನೆ ಹೇಳಿಕೆ ಕೊಟ್ಟಿದ್ದು ಈಗ ಮೌನಕ್ಕೆ ಶರಣಾಗಿದ್ದಾರೆ. ಈಗ ಅವರಿಗೂ ಕೂಡ ಅಪಾಯದ ಅರಿವಾಗಿದೆ. ಇನ್ನು ಮಹಾರಾಷ್ಟ್ರಕ್ಕೆ ಬಂದರೆ ಶಿಂದೆ ನೇತೃತ್ವದ ಶಿವಸೇನೆಯಲ್ಲಿ 6-7 ಸಂಸದರಿದ್ದಾರೆ. ಈ ಕಡೆ ajitpawar NCPಯಲ್ಲಿ ಕೂಡ 3-4 ಸಂಸದರಿದ್ದಾರೆ. ajitpawar ವಿರುದ್ಧ ಮಹಾರಾಷ್ಟ್ರ BJP ಮತ್ತು RSS ಬಹಿರಂಗವಾಗಿಯೇ ವಾಗ್ದಾಳಿ ನಡೆಸ್ತಿದೆ. ಭಿನ್ನಾಭಿಪ್ರಾಯ ಇದೆ, ಭಿನ್ನಾಭಿಪ್ರಾಯ ಅಲ್ಲ, ವೈಮನಸ್ಸು ಅಂತ ಹೇಳ್ಬೋದು. ಆ ಮಟ್ಟಕ್ಕಿದೆ, ಪರಸ್ಪರ ಬೈದಾಡಿಕೊಳ್ಳುವ ಸ್ಥಿತಿಗೆ ಇದ್ದಾರೆ. ಇನ್ನು ಇದೇ ajitpawar NCP ವಿಧಾನಸಭೆ ಚುನಾವಣೆಯಲ್ಲಿ ಅಮಿತ್ ಶಾ ಅವರಿಗೆ ಟಾಂಗ ಕೊಟ್ಟು ಗೆದ್ದಿರೋ ಸಂಸದರನ್ನು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡ್ರು ಆಶ್ಚರ್ಯ ಇಲ್ಲ ಅಂತ ಸುದ್ದಿಗಳು ಬರ್ತಾ ಇವೆ. ಇನ್ನು ಶಿಂದೆ ಬಣದ MPಗಳನ್ನು ಕೂಡ BJPಗೆ ಸೇರ್ಕೊಳ್ಳೋದು ಅಷ್ಟೇನು ಕಷ್ಟದ ವಿಷಯ ಅಲ್ಲ. ಇಂಥ ಎಲ್ಲ ಪ್ಲಾನ್ಗಳು ತಯಾರಾಗ್ತವೆ. ಯಾಕೆಂದ್ರೆ ಎಲ್ಲ ಸೇರಿಸಿ BJPಗೆ 272 ಅಲ್ಲದಿದ್ರೂ 260-65 ಸೀಟಾದರೂ ಪಡ್ಕೊಳ್ಳೇಬೇಕೆಂಬ ಹಠಕ್ಕೆ ಬಿದ್ದಿದೆ. ಯಾಕೆಂದ್ರೆ ಇದು ಮೋದಿ ಶಾ ಉಳಿವು ಅಳಿವಿನ ಪ್ರಶ್ನೆ. ಇನ್ನು chandrababunaidu ಪಕ್ಷ ಕೂಡ ಅಪಾಯದ ಗಂಟೆ, ಅಪಾಯದ ಸೂಚನೆ ಅವರಿಗೂ ಕೂಡ ಸಿಕ್ಕಿದೆ. ಅದು ಅಲ್ಲದೆ ಬಿಜು ಜನತಾದಳ ಗೆದ್ದಿರುವ ಸಂಸದರು ಕೂಡ BJP ಸಂಪರ್ಕದಲ್ಲಿ ಇದ್ದಾರೆ ಅನ್ನುವಂಥ ಸುಳಿವು ಇದೆ. ಇನ್ನು ಸಣ್ಣ ಪುಟ್ಟ ಕೆಲವು ಪಕ್ಷಗಳು ಆ ಕಡೆ NDA ಇದ್ದಲ್ಲ, ಈ ಕಡೆ NDA ಮೈತ್ರಿಕೂಟದಲ್ಲಿ ಅಲ್ಲದೆ ಇರುವವರು ಕೂಡ ಬೆಂಬಲ ಅಲ್ಲ, ನೇರವಾಗಿ BJPಯವರಿಗೆ ವಿಲೀನ ಆಗುವಂತಹ ಸ್ಥಿತಿ ಇದೆ.
ಈಗ ಚಂದ್ರಬಾಬು ನಾಯ್ಡು ಕೂಡ ಏನೇನು ಆಶ್ವಾಸನೆ ಕೊಟ್ಟಿದ್ದಾರೋ ಅದನ್ನೀಗ ಬಿಜೆಪಿ ಕೊಡುತ್ತಿಲ್ಲ. ಬಿಜೆಪಿ ಈಗ ಮಾಡು ಇಲ್ಲವೇ ಮಡಿ ಅಂತ ಸ್ಥಿತಿಗೆ ಹೋಗಿದೆ. ಯಾಕಂದರೆ ಅದರ ದೃಷ್ಟಿ ಚಂದ್ರಬಾಬು ಪಕ್ಷದ ಮೇಲೆ ಕೂಡ ಬಿದ್ದಿದೆ. ಎಲ್ಲ ಸ್ಥಿತಿಗಳನ್ನು ನೋಡುವಾಗ BJP Operation 272 ಮಾಡಲು ರೆಡಿಯಾಗಿ ನಿಂತಿದೆ. ಮುಂದಕ್ಕೆ ನೋಡಬೇಕಾಗ್ತದೆ ಏನಾಗ್ತದೆ. ಅದೆಲ್ಲ ಸರಿ, ಎಲ್ಲ ಪಕ್ಷದ ನಾಯಕರು, ಈ ಎಲ್ಲ ಎಂಪಿಗಳು ಬಿಜೆಪಿ ಜೊತೆ ಯಾಕೆ ಹೋಗ್ತಾರೆ? ತಮ್ಮ ಪಕ್ಷದ ಜೊತೆ ಇದ್ದು ಬಿಜೆಪಿ ಸರ್ಕಾರ ಬಿದ್ದರೆ, ಬಿಜೆಪಿ ಒಂದರೆ NDA ಸರ್ಕಾರ ಬಿದ್ದರೆ ಇಂಡಿಯಾ ಒಕ್ಕೂಟ ಹೋಗ್ಬೋದಲ್ವಾ? ಯಾಕೆ ಬಿಜೆಪಿಗೆ ಸೇರ್ಪಡಾಗ್ತಾರೆ? ಇದಕ್ಕೆ ಪ್ರಮುಖ ಕಾರಣ ದುಡ್ಡು, ಹಣ. ಹೌದು, ಬಿಜೆಪಿ ಬಳಿ ಯಥೇಚ್ಛವಾಗಿ ಹಣವೂ ಇದೆ ಒಂದು ಕಡೆ, ಇನ್ನೊಂದು ಕಡೆಯಲ್ಲಿ ಬಿಜೆಪಿ ಜೊತೆ ದೇಶದ ಈ ಕಾರ್ಪೊರೇಟ್ ವಲಯಗಳು ನಿಂತಿವೆ. ಬಿಜೆಪಿಗೆ ಸೇರ್ಪಡೆಯಾದವರಿಗೆ ಈಗ ನೇರವಾಗಿ ಹಣ ಕೊಡ್ತಾರಂತ ನಾನು ಹೇಳುವುದಿಲ್ಲ. ಬದಲಾಗಿ ಬಿಜೆಪಿ ಈಗ ಯೋಜನೆಗಳ ಸರಣಿ ಘೋಷಣೆ ಮಾಡ್ತಾ ಇದೆ. ಆ ಎಲ್ಲ ಯೋಜನೆಗಳಲ್ಲಿ ಪಾಲುಗಾರಿಕೆ, ಕಾಂಟ್ರಾಕ್ಟ್, ಅದರ ಕಾಂಟ್ರಾಕ್ಟ್ ತೆಗೋ, ಇದರ ಕಾಂಟ್ರಾಕ್ಟ್ ನಿಮ್ಮವರಿಗೆ, ನಿಮ್ಗೆ ಅಲ್ಲಿಂದ ಅದು ಸಿಗ್ತದೆ, ಇದು ಸಿಗ್ತದೆ. ಯಾಕಂದ್ರೆ ನೇರವಾಗಿ ಅಲ್ಲ, ಚೈನ್ ಸಿಸ್ಟಮ್. ಇತ್ತೀಚೆಗೆ ನೀವು ಗಮನಿಸಿರಬಹುದು, ದೇಶದಲ್ಲಿ ಆದ ಹಲವಾರು ಕುಸಿತ, ಸೋರಿಕೆ, ಇನ್ನು ಪ್ರತಿಮೆ ಉರುಳಿದ್ದು, ಅದು ಇದು, ಕಳಪೆ ಕಾಮಗಾರಿ, ಈ ಎಲ್ಲ ವಿಚಾರಗಳಲ್ಲಿ ಒಂದು ವಿಚಾರ ಕಾಮನ್ ಅಂದರೆ ಹೆಚ್ಚಿನ ಎಲ್ಲ ಈ ಕಳಪೆ ಕಾಮಗಾರಿ, ಕುಸಿತ, ಅದು ಈ ಥರ ಎಲ್ಲ ಕಾಂಟ್ರಾಕ್ಟ್ ಸಿಕ್ಕಿರುವುದು ಬಿಜೆಪಿಯ ಬೆಂಬಲದಿರುವ ಕಾರ್ಪೊರೇಟ್ ಕಂಪನಿಗಳಿಗೆ, ಮತ್ತು ಅವರು ಸಣ್ಣ ಸಣ್ಣ ಗುತ್ತಿಗೆದಾರರಿಗೆ ಕೊಟ್ಟಿದ್ದಾರೆ. ಈ ರೀತಿ ಕಮಿಷನ್ ಅದು ಇದು ಅಂತ ಹೇಳಿ ಬಿಜೆಪಿ ಜೊತೆ ಹೋದರೆ ಸಾಕಷ್ಟು ಹಣ ಸಿಗುತ್ತದೆ, ಅಧಿಕಾರವೂ ಸಿಗುತ್ತದೆ, ಮತ್ತೆ ಯಾಕೆ ನಾವು ಹೋಗಬಾರ್ದು? ಪಕ್ಷ ಸಿದ್ಧಾಂತ ರಾಜಕೀಯದಲ್ಲಿ ಯಾವತ್ತೂ ಸತ್ತು ಹೋಗಿದೆ ಅಲ್ವಾ? ಈ ರೀತಿ ಬಿಜೆಪಿ ಈಗ 272 ಆಪರೇಷನ್ 272 ಮಾಡಲಿಕ್ಕೆ ಹೊರಟಿದೆ. ಮಿತ್ರ ಪಕ್ಷಗಳೀಗ ನಡುಕ ಶುರುವಾಗಿದೆ. ಈ ಬಾರಿ ಬಿಜೆಪಿ ವಿರೋಧ ಪಕ್ಷಗಳ ನಾಯಕರ ಕೈ ಯಾಕೆ ಹಾಕೋದಿಲ್ಲ ಅಂದರೆ, ಈಗಾಗಲೇ ಬಿಜೆಪಿಯೊಳಗೆ ಸಾಕಷ್ಟು ಸುಮಾರು ಲೆಕ್ಕಕ್ಕೆ ಹಾಕೋದಿಲ್ಲದ್ರೆ 380ಕ್ಕೂ ಅಧಿಕ ವಿವಿಧ ಪಕ್ಷಗಳಿಂದ ಶಾಸಕರು, ಸಂಸದರು, ಸಣ್ಣ ಪುಟ್ಟ ನಾಯಕರು, ವಿಪಕ್ಷಗಳ ಸೈದ್ಧಾಂತಿಕವಾಗಿ ವಿರೋಧವಾಗಿ ಇರುವವರೇ ಬಿಜೆಪಿಯಲ್ಲಿ ತುಂಬಿ ಹೋಗಿದ್ದಾರೆ. ಇದು ತಳಮಟ್ಟದ ಕಾರ್ಯಕರ್ತರ ಅಸಮಾಧಾನಕ್ಕೆ ಕಾರಣವಾಗಿದೆ. ಇನ್ನೂ ಕೂಡ ಅದೇ ಭಿನ್ನಾಭಿಪ್ರಾಯ ಇರೋ ನಿನ್ನೆ ಮೊನ್ನೆ ಬಿಜೆಪಿಗೆ ಬೈಕೊಂಡು ಓಡಾಡ್ತಿದ್ದವರನ್ನ ಹಿಡ್ಕೊಂಡು ಬಂದು ಬಿಜೆಪಿಯಲ್ಲಿ ಸೇರ್ಪಡೆ ಮಾಡಿಸಿದರೆ ಕಾರ್ಯಕರ್ತರ ಅಸಮಾಧಾನಕ್ಕೆ ಗುರಿಯಾಗಬೇಕಾದೀತು. ಅದಕ್ಕಿಂತ ತಮ್ಮ ಜೊತೆಗಿರುವ ಮಿತ್ರ ಪಕ್ಷಗಳ ಸಂಸದರನ್ನೇ ಸೆಳೆದುಕೊಂಡ್ರೆ ಅಂತ ಯಾವುದೇ ಸಮಸ್ಯೆ ಬರುವುದಿಲ್ಲವಲ್ಲ. ಈ ಲೆಕ್ಕಾಚಾರ. ಹೌದು, ಇದು ರಾಜಕೀಯ.
ಏನು ಬೇಕಾದ್ರೂ ಆಗ್ಬೋದು ಇಲ್ಲಿ. ನಮಸ್ಕಾರ ಸ್ನೇಹಿತರೆ, ನಾನು ಹರೀಶ್ ಪೂಜಾರಿ. ವಿಡಿಯೋ ನೋಡಿದವರು ಒಂದು ಲೈಕ್ ಬಟನ್ ಒತ್ತಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡೋ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ನಮಸ್ಕಾರ.